ಮನಸ್ಸಿನೊಳಗೆ ಅಕ್ಕ ಶ್ರಾವಣಿ ಅಂದ್ರೆ ಹೊಟ್ಟೆಕಿಚ್ಚು, ದ್ವೇಷ ತುಂಬಿದ ತಂಗಿಯಾದ ಸಂಧ್ಯಾ ಅವಳ ರೂಮಿನಲ್ಲಿ ಕುಳಿತುಕೊಂಡು ತನ್ನೊಳಗೆ ತಾನೇ, ಅಕ್ಕನ ನೋಡಕ್ ಬಂದವರು ಚೆನ್ನಾಗಿದ್ದಾರೆ ಅಂತ ತಂದೆ ತಾಯಿ ಮಾತಾಡ್ತಿರುವಾಗ ಕೇಳ್ಕೊಂಡೆ. ಹೇಗಾದ್ರೂ ಸರಿ ಆ ಹುಡುಗನ ಬಗ್ಗೆ ತಿಳ್ಕೋಬೇಕು, ಅವನನ್ನು ನನ್ನ ಸ್ವಂತ ಮಾಡ್ಕೋಬೇಕು. ಹಾಗೆ ಯೋಚನೆ ಮಾಡ್ಕೊಂಡು ತನ್ನ ರೂಮಿನಿಂದ ಹಾಲಿಗೆ ಬಂದ್ಲು. ಅಕ್ಕ ಶ್ರಾವಣಿಯನ್ನು ಮನೆಯೆಲ್ಲ ಹುಡ್ಕಾಡಿದ್ಲು. ಆದ್ರೆ ಅಕ್ಕ ಮಾತ್ರ ಎಲ್ಲಿಯೂ ಕಾಣಿಸ್ತಾ ಇರ್ಲಿಲ್ಲ. ಏನಿದು, ಅಕ್ಕ ಮನೆಯೊಳಗೆ ಕಾಣಿಸ್ತಾ ಇಲ್ಲ? ತನ್ನನ್ನು ನೋಡಕ್ ಬಂದ ಹುಡುಗನ್ ಜೊತೆ ಹೊರಗೋಗ್ಬಿಟ್ಲಾ? ಹಾಗೆ ಹೋಗ್ಬಿಟ್ರೆ ಹೇಗೆ? ಅಮ್ಮನ್ ಜೊತೆ ಹೋಗಿ ಕೇಳಲಾ? ಅಯ್ಯೋ ಬೇಡ. ತಂದೆನ ಕೇಳಿದ್ರೆ ಅಯ್ಯೋ ಬೇಡ ಬೇಡ, ಎಲ್ಲಿಗೋದ್ಲು ಅಂತ ನಾನೇ ಕಂಡುಹಿಡಿತೀನಿ. ಹಾಗೆ ಯೋಚನೆ ಮಾಡ್ಕೊಂಡು ವರಂಡಕ್ಕೆ ಬಂದ್ಲು ಸಂಧ್ಯಾ. ಅಲ್ಲೇ ತಂಪಾದ ಗಾಳಿಯಲ್ಲಿ ಕೂತಿದ್ದ ಅಕ್ಕಳಾದ ಶ್ರಾವಣಿಯನ್ನು ನೋಡಿದ್ಲು. ಅಕ್ಕನನ್ನು ನೋಡಿ ತನ್ನೊಳಗೆ ತಾನು, ಅಕ್ಕ ಎಲ್ಲಿ ಎಲ್ಲಿ ಅಂತ ತುಂಬಾ ಹುಡ್ಕಾಡ್ದೆ. ಅಕ್ಕ ಯಾವಾಗ್ಲೂ ಇಲ್ಲೇ ತಾನೇ ಕೂತ್ಕೊಳ್ಳೋದು, ಅದು ನನ್ ತಲೆಗೆ ಓಡ್ಲೇ ಇಲ್ವಲ್ಲ, ಅದು ಬಿಟ್ಟು ಮನೆಯೆಲ್ಲ ಹುಡ್ಕಾಡ್ದೆ. ಹಾಗೆ ಹೇಳ್ಕೊಂಡು ಅಕ್ಕ ಶ್ರಾವಣಿ ಬಳಿ ಬಂದ್ಲು. ತಂಗಿಯಾದ ಸಂಧ್ಯನನ್ನು ನೋಡಿ ಅಕ್ಕ ಶ್ರಾವಣಿ ಯಾವಾಗ್ಲೂ ತುಂಬಾ ಕೋಪದಿಂದ ಮಾತಾಡ್ತಾಳೆ, ಇವತ್ತು ಸಮಾಧಾನವಾಗಿ ಬರ್ತಿದ್ದಾಳೆ ಅಂತ ಸಂತೋಷದಿಂದ, ಬಾಮ್ಮ ಬಂದಿಲ್ಲಿ ಕೂತ್ಕೋ. ಹೀಗೆ ಅಕ್ಕ ಶ್ರಾವಣಿ ಕರೆದಾಗ ಪಕ್ಕದಲ್ಲೇ ಹೋಗಿ ಕೂತ್ಕೊಂಡ್ಲು ಸಂಧ್ಯಾ. ಹೇಗಿದ್ದಾನಕ್ಕ ಮದ್ವೆ ಹುಡ್ಗ? ಹಾಗೆ ತಂಗಿ ಕೇಳಿದಾಗ ಅಕ್ಕ ನಾಚಿಕೆ ಪಡುತ್ತಾ ಅವಳ ಮುಖವನ್ನು ನೋಡಕ್ಕಾಗದೆ ಸಂಧ್ಯಾ, ಇದ್ದಕ್ಕಿದ್ದಂಗೆ ನನ್ನ ಅಕ್ಕನಿಗೆ ಮದುವೆ ನಿಶ್ಚಯವಾಯಿತು, ನನಗೆ ತುಂಬಾನೇ ಸಂತೋಷ ಆಗ್ತಿದೆ ಅಕ್ಕ. ನನಗೆ ಮದುವೆ ಆಗುವಾಗ ನೀನೇ ನನ್ನ ಅಲಂಕಾರ ಮಾಡಿ ನನ್ ಜೊತೆನೇ ಇರ್ಬೇಕು, ನನ್ನ ಬಿಟ್ಟು ಎಲ್ಲಿಗೋಗದೆ ನೀನೇ ನನ್ಗೆ ಅಲಂಕಾರ ಮಾಡ್ಬೇಕು. ಹೀಗೆ ಶ್ರಾವಣಿ ಸಂಧ್ಯಾ ಜೊತೆ ಪ್ರೀತಿಯಿಂದ ಮಾತಾಡ್ತಿರುವಾಗ ಸಂಧ್ಯಾ ತನ್ನ ಮನಸ್ಸೊಳಗೆ, ನಿನ್ನನ್ನು ಮದ್ವೆ ಹುಡುಗಿಯಾಗಿ ಮಾಡಲ್ಲ ಕಣೆ, ನಿನಗೆ ನೋಡಿದ ಹುಡುಗನ್ ಜೊತೆ ನಾನ್ ಮದ್ವೆ ಆಗ್ತೀನಿ, ಅವಾಗ ಇಡ್ತೀನಿ ನಿನಗೊಂದು ದೊಡ್ಡ ಟ್ವಿಸ್ಟ್. ಹಾಗೆ ಯೋಚನೆ ಮಾಡ್ಕೊಂಡು ಸೈಲೆಂಟ್ ಆಗಿ ಇದ್ಲು. ತಂಗಿ ಸಂಧ್ಯಾ ಮೌನವಾಗಿ ಇರುವುದನ್ನು ಗಮನಿಸಿದ ಅಕ್ಕ, ಏನ್ ತಂಗಿ ಏನು ಮಾತನಾಡದೆ ಸುಮ್ನೆನೆ ಕೂತಿದೀಯಾ? ಬಾವನ್ ಬಗ್ಗೆ ಹೇಳಕ್ಕ, ಬಾವ ಏನ್ ಮಾಡ್ತಿದ್ದಾರೆ, ಹೇಗಿದ್ದಾರೆ, ಆಸ್ತಿ ತುಂಬಾ ಇದೆಯಾ? ಹೀಗೆ ಸಂಧ್ಯಾ ಕೇಳಿದಾಗ ಶ್ರಾವಣಿ ನಾಚಿಕೆ ಪಡುತ್ತಾ ಎಲ್ಲ ವಿಚಾರವನ್ನು ಹೇಳಿದ್ಲು. ಮನಸ್ಸೊಳಗೆ ತುಂಬಾ ದ್ವೇಷ ಅಸೂಯೆಯನ್ನು ಹೊಂದಿದ್ದ ಸಂಧ್ಯಾ ತನ್ನೊಳಗೆ ತಾನು, ಲೆಕ್ಚರರ್ ಆಗಿ ಕೆಲ್ಸ ಮಾಡ್ತಿರುವ ರಿಚ್ ಸುಭಾಷ್ನ ಮದ್ವೆ ಮಾಡ್ಕೊಂಡು ಮಹಾರಾಣಿ ರೀತಿ ಇರ್ಬೇಕು ಅನ್ಕೊಂಡಿದ್ದೀಯಾ ಅಕ್ಕ? ನಾನಿರುವಾಗ ಅದು ನೆರವೇರಲ್ಲ.
ರಿಚ್ ಸುಭಾಷು ಯಾವ ಕಾಲೇಜಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ ನೋಡಿ ಅದೇ ಕಾಲೇಜಿಗೆ ನಾನು ಹೋಗಿ ನಿನ್ನ ಸೈಡಿಗೆ ಮಾಡಿ ಮೇನ್ ರೋಲ್ನ ನಾನ್ ಮಾಡ್ತೀನಿ ಮನಸ್ಸೊಳಗೆ ಹೀಗೆ ಯೋಚನೆ ಮಾಡಿದ್ಲು. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಸಂಧ್ಯಾ ಸುಭಾಷ್ ಲೆಕ್ಚರರ್ ಆಗಿ ಕೆಲಸ ಮಾಡ್ತಿರುವ ಕಾಲೇಜಿಗೆ ಜಾಯಿನ್ ಆದ್ಲು. ಸುಭಾಷ್ ಜೊತೆ ಶ್ರಾವಣಿ ತಂಗಿ ಅಂತ ಪರಿಚಯ ಮಾಡ್ಕೊಂಡ್ಲು. ಸುಭಾಷ್ ಕೂಡ ತಾನು ಮದುವೆಯಾಗುವ ಹುಡುಗಿಯ ತಂಗಿ ಅಂತ ಮಾತಾಡಿಸ್ದ. ಒಂದು ದಿನ ಕಾಫಿ ಡೇ ಶಾಪಲ್ಲಿ ಸುಭಾಷ್ ಸಂಧ್ಯಾ ಕೂತ್ಕೊಂಡಿದ್ರು. ಪ್ರೀತಿಯಿಂದ ಸಂಧ್ಯಾ ಸುಭಾಷ್ ಅನ್ನು ನೋಡಿ ತನ್ನೊಳಗೆ ತಾನು, ನನಗಿಂತ ಬಿಲೋ ಆವರೇಜಲ್ಲಿರುವ ನನ್ನ ಅಕ್ಕನಿಗೆ ಇಷ್ಟು ಸುಂದರವಾದ ಲೆಕ್ಚರ್ ಗಂಡನ? ನಾನು ಒಪ್ಪೋದಿಲ್ಲ, ಏನಾದ್ರೂ ಸರಿ. ಇವಾಗ ನಾನು ಸುಭಾಷನ್ನು ಮದ್ವೆ ಆಗ್ಲಿಕ್ಕೋಸ್ಕರ ನನ್ನ ಅಕ್ಕನಿಗೆ ನನ್ನ ಗೆಳೆಯ ಆಕಾಶ್ ಜೊತೆ ಸ್ನೇಹ ಇದೆ ಅಂತ ಹೇಳ್ತೀನಿ. ಸುಭಾಷನ್ನು ನಾನು ಸ್ವಂತ ಮಾಡ್ಕೊಂಡು ಅವನ ಮನೆಯಲ್ಲಿ ನಾನು ಮಹಾರಾಣಿ ರೀತಿ ಇರ್ತೀನಿ. ಹಾಗೆ ಯೋಚನೆ ಮಾಡ್ತಿದ್ದಾಗ ಸುಭಾಷ್ ಸಂಧ್ಯನ್ ಜೊತೆ, ಸಂಧ್ಯಾ, ನೀನು ನಿನ್ನ ಅಕ್ಕನ ಬಗ್ಗೆ ಏನೋ ಮುಖ್ಯವಾದ ವಿಷಯ ಹೇಳ್ತೀನಿ ಅಂತ ತಾನೇ ಕರ್ಕೊಂಬಂದೆ, ಏನಾ ವಿಷಯ? ಇವಾಗ ನಾನು ಹೇಳಿದ್ರೆ ಅದು ತಪ್ಪಾಗುತ್ತೆ ಸುಭಾಷ್, ಆದ್ರೆ ಕೂಡ ನಾನು ಹೇಳಲೇಬೇಕಾದ ಪರಿಸ್ಥಿತಿ. ನನ್ನ ಅಕ್ಕನ ಬಗ್ಗೆ ನಾನೇ ಹೀಗೆ ಹೇಳೋದು ನನಗೆ ತುಂಬಾ ನರಕ ಆಗ್ತಿದೆ. ಸಂಧ್ಯಾ, ಸುಮ್ಮನೆ ಸಮಯ ವ್ಯರ್ಥ ಮಾಡದೆ ಬೇಗ ಹೇಳು. ನನ್ನ ಅಕ್ಕ ಸಂಧ್ಯಾ ನನ್ನ ಫ್ರೆಂಡ್ ಆಕಾಶ್ ಜೊತೆ ರಿಲೇಶನ್ಶಿಪ್ ಅಲ್ಲಿದ್ದಾಳೆ. ಹಾಗೆ ಹೇಳಿದಾಗ ಆಕಾಶಿಗೆ ಎದೆ ಬಡಿದಂತಾಯಿತು. ತಂಗಿಯ ಮಾತನ್ನು ನಂಬದೆ ಗೊಂದಲದಿಂದ ನೋಡುತ್ತಾ, ಸಂಧ್ಯಾ, ನೀನು ನಿಜ ಹೇಳ್ತಾ ಇದ್ದೀಯಾ? ಅಕ್ಕನ ಬಗ್ಗೆ ಯಾವ ತಂಗಿಯಾದ್ರೂ ಹೀಗೆ ಹೇಳ್ತಾಳ ಸುಭಾಷ್? ನಾನು ನಿನ್ನ ಅಕ್ಕನನ್ನು ನೋಡಲು ಬಂದಾಗ ಅವಳು ಶುದ್ಧವಾದ ಹೂವಿನಂತೆ ಇದ್ಲು. ಅವಳ ನಗುವಿನಲ್ಲಿ ಮಲ್ಲಿಗೆ ಹೂವು, ಅವಳ ಮುಖದಲ್ಲಿ ಗುಲಾಬಿ ಹೂವನ್ನು ನೋಡಿದೆ. ಸುಭಾಷ್, ನಿಮಗೆ ಹೂತೋಟ ಏನಾದ್ರೂ ಇದೆಯಾ? ಯಾಕೆ ಹಾಗೆ ಕೇಳ್ತಿದ್ದೀಯಾ ಸಂಧ್ಯಾ? ಪದೇ ಪದೇ ಹೂ ಅಂತ ಹೇಳ್ತಿದ್ದೀರಲ್ವಾ? ನಾನಿವಾಗ ಹೊರಡ್ತೀನಿ ಸಂಧ್ಯಾ. ಸುಭಾಷ್, ನಾನು ಹೇಳಕ್ ಬಂದಿದ್ದು ಇನ್ನೂ ಮುಗ್ದಿಲ್ಲ. ಸಂಧ್ಯಾ, ನೀನು ನಿನ್ನ ಅಕ್ಕನ ಬಗ್ಗೆ ಹೀಗೆಲ್ಲ ಮಾತಾಡೋದು ನಾನು ನಂಬೋದಿಲ್ಲ. ನಾನು ಅವಳನ್ನ ತುಂಬಾ ನಂಬ್ತಾ ಇದ್ದೀನಿ. ನಾನು ಅವಳೇ ನನ್ನ ಹೆಂಡ್ತಿ ಅಂತ ಫಿಕ್ಸ್ ಆಗಿದ್ದೀನಿ. ಸುಭಾಷ್ ಮಾತು ಕೇಳಿ ಸಂಧ್ಯನಿಗೆ ಕೋಪ ಬಂತು. ತನ್ನೊಳಗೆ ತಾನು, ಇನ್ನಷ್ಟು ಜಾಸ್ತಿನೇ ಹೇಳ್ಬೇಕು ಹಾಗೆ ಹೇಳಿ, ಇವಾಗ ನೋಡಿ ಸುಭಾಷ್, ತನ್ನ ಫೋನ್ನಲ್ಲಿರುವ ಆಕಾಶ್ ಮತ್ತು ಅಕ್ಕನ ಫೋಟೋವನ್ನು ತೋರಿಸಿ ಸಂತೋಷದಿಂದ ತನ್ನೊಳಗೆ ತಾನೇ, ಇವರಿಬ್ಬರ ಫೋಟೋವನ್ನು ಪಕ್ಕ ಪಕ್ಕ ಇಟ್ಟು ಎಡಿಟ್ ಮಾಡಿದ್ದೀನಿ. ಇವಾಗ ಇದನ್ನ ಸುಭಾಷ್ ನಂಬ್ತಾರೆ, ನನ್ನ ಮದುವೆ ಕೂಡ ಆಗ್ತಾರೆ ಹಾಗೆ ಯೋಚನೆ ಮಾಡಿದ್ಲು. ಆ ಫೋಟೋ ನೋಡಿ ಸುಭಾಷ್ ನಿಜ ಅಂತ ತಿಳ್ಕೊಂಡ. ನನಗೆ ಇಷ್ಟು ಮೋಸ ಮಾಡಿದಾಳ, ಇವಾಗ್ಲೇ ಹೋಗಿ ಅವಳಿಗೆ ನಾನು ಯಾರು ಅಂತ ತೋರಿಸ್ತೀನಿ. ಅದ್ರಿಂದ ಏನ್ ಪ್ರಯೋಜನ ಸುಭಾಷ್? ಇದಕ್ಕೆ ಸೊಲ್ಯೂಷನ್ ಅದಲ್ಲ.
ಇನ್ನೇನು? ನನ್ನ ಮದ್ವೆ ಮಾಡ್ಕೋಬೇಕು. ವಾಟ್? ಹೀಗೆ ಶಾಕಿಂಗ್ ಆಗಿ ಹೇಳ್ದ ಸುಭಾಷ್. ನಾನ್ ಹೇಳದ್ನ ಸರಿಯಾಗಿ ಕೇಳ್ಕೊಳ್ಳಿ. ಹೀಗೆ ಸಂಧ್ಯಾ ಶ್ರಾವಣಿ ಬಗ್ಗೆ ಸುಳ್ಳನ್ನು ಹೇಳಿದ್ಲು. ಮಾಡಬೇಕಾದ ಕೆಲಸವನ್ನು ಕೂಡ ಹೇಳಿದ್ಲು. ಅದಕ್ಕೆ ಸುಭಾಷ್ ಒಪ್ಪಿಕೊಂಡ. 1 ಗಂಟೆ ಸಮಯದ ನಂತರ ಸುಭಾಷನ್ನು ಮದುವೆ ಮಾಡ್ಕೊಂಡು ಮನೆಗೆ ಬಂದ್ಲು ಸಂಧ್ಯಾ. ಸಂಧ್ಯಾ, ಇವಾಗ ನಿಮ್ ತಂದೆ ತಾಯಿ ಏನ್ ತಿಳ್ಕೊತಾರೋ ಏನೋ, ಮುಖ್ಯವಾಗಿ ಶ್ರಾವಣಿ. ಹಾಗೆ ಸುಭಾಷ್ ಹೇಳಿದಾಗ ಸಂಧ್ಯನಿಗೆ ಕೋಪ ಬಂತು. ಸುಭಾಷ್, ಇನ್ನೊಂದ್ಸಲ ನಿಮ್ಮ ಬಾಯಿಯಿಂದ ಸಂಧ್ಯನ್ ಹೆಸರು ಬಂದ್ರೆ ನೋಡಿ. ಸಾರಿ ಸಂಧ್ಯಾ. ಇಲ್ಲಿ ಏನೇ ಆದ್ರೂ ನೀವೇನೂ ಮಾತಾಡ್ಬೇಡಿ, ಸುಮ್ನೆ ಇರಿ. ಅಪ್ಪ ಅಮ್ಮನ್ ಜೊತೆ ನಾನ್ ಮಾತಾಡ್ತೀನಿ. ನೀನು ಏನ್ ಹೇಳ್ತೀಯ ಹಾಗೇನೆ ಸಂಧ್ಯಾ. ಹಾಗೆ ಸುಭಾಷ್ ಹೇಳಿದಾಗ ಸಂಧ್ಯಾ ಬಾಗಿಲನ್ನು ತಟ್ಟಿದ್ಲು. ತಾಯಿ ಸುಶೀಲ ಬಂದು ಬಾಗಿಲು ತೆಗೆದ್ಲು. ಎದುರಿನಲ್ಲಿ ನಿಂತಿರುವ ಸಂಧ್ಯಾ ಮತ್ತು ಸುಭಾಷನ್ನು ನೋಡಿ ಸುಶೀಲಾ ಆಶ್ಚರ್ಯದಿಂದ, ರೀ ಅಮ್ಮ ಶ್ರಾವಣಿ ಜೋರಾಗಿ ಕರೆದ್ಲು. ಯಾಕೆ ಇವಳು ಹೀಗೆ ಕಿರ್ಚ್ತಾ ಇದ್ದಾಳೆ ಅಂತ ಗಂಡನಾದ ಶೇಖರ್, ಮಗಳಾದ ಶ್ರಾವಣಿ ಅಲ್ಲಿಗೆ ಬಂದ್ರು. ಎದುರಿನಲ್ಲಿ ಇರುವ ಸಂಧ್ಯಾ ಮತ್ತು ಸುಭಾಷನ್ನು ನೋಡಿ ಕೋಪದಿಂದ, ಎಂಥ ಕೆಲ್ಸ ಮಾಡ್ಬಿಟ್ಟೆ ಅಮ್ಮ, ಇವನ್ ಜೊತೆ ನಿನ್ನ ಅಕ್ಕನ ಮದ್ವೆ ಮಾಡ್ಬೇಕು ಅನ್ಕೊಂಡಿದ್ದೆ. ಯೋಚನೆ ಮಾಡಿದ್ರಿ, ಆದ್ರೆ ಮಾಡಿಲ್ಲಲ್ವಪ್ಪ? ನೀನು ಮಾಡಿದ್ದೇ ತಪ್ಪು ಕೆಲ್ಸ, ಆದ್ರೂ ಬಾಯಿಗೆ ಬಾಯಿ ಮಾತಾಡ್ತೀಯಾ? ಪ್ರೀತಿ ಮಾಡಿದ ಸುಭಾಷನ್ನು ಮದ್ವೆಯಾದೆ, ಇದ್ರಲ್ಲಿ ಏನ್ ತಪ್ಪಿದೆ ಅಪ್ಪ? ಹೀಗೆ ಸಂಧ್ಯಾ ಹೇಳಿದಾಗ ತಾಯಿ ಸುಶೀಲ ಬಂದು ಸಂಧ್ಯನಿಗೆ ಕೆಪ್ಪೆಗೆ ಕೊಟ್ಲು. ಇವಾಗ ನೀವು ನನ್ನ ಒಡೆದ್ರು ಬಡಿದ್ರು ಏನು ಮಾಡಕ್ಕಾಗಲ್ಲಮ್ಮ, ನನಗೂ ಸುಭಾಷಿಗೆ ಮದುವೆಯಾಗಿದೆ, ನನ್ನ ಅವ್ರ ಜೊತೆ ಕಳ್ಸ್ಕೊಡಿ. ಹಾಗೆ ಹೇಳ್ತಾ ಇದ್ದಾಗ ದುಃಖದಲ್ಲಿ ಇದ್ದ ಶ್ರಾವಣಿ ಕಣ್ಣೀರನ್ನು ಒರೆಸಿಕೊಂಡು, ಅಮ್ಮ, ಅಪ್ಪ, ಸಂಧ್ಯಾ ಮತ್ತು ಸುಭಾಷ್ ಮದ್ವೆ ಮಾಡ್ಕೊಂಡಿರೋದು ದೇವರ ಇಚ್ಛೆ, ಅದಕ್ಕೆ ನಾವು ಏನೂ ಮಾಡಕ್ಕಾಗಲ್ಲ. ಇವಾಗ ಅವ್ರಿಗೆ ಏನ್ ಮಾಡ್ಬೇಕೋ ಅದನ್ನ ಮಾಡಿ. ಅದಲ್ಲಮ್ಮ. ಅಮ್ಮ, ನೀವಾಗಿ ಕಳ್ಸಿದ್ರೆ ಅದು ನಿಮಗೆ ಮರ್ಯಾದೆಯಾಗಿ ಇರುತ್ತೆ, ಇಲ್ಲದಿದ್ರೆ ನಾನೇ ಹೋಗ್ತೀನಿ. ನೋಡಿದೀಯ ಶ್ರಾವಣಿ, ನಿನ್ನ ತಂಗಿಗೆ ಎಷ್ಟು ದುರಂಕಾರ ಅಂತ. ಬನ್ರಿ, ಇವ್ರಿಗೂ ನಮಗೂ ಯಾವ ಸಂಬಂಧನೂ ಇಲ್ಲ. ಹಾಗೆ ಹೇಳಿ ಸುಭಾಷನ್ನು ಕರೆದುಕೊಂಡು ಅಲ್ಲಿಂದ ಸುಭಾಷ್ ಮನೆಗೆ ಹೋದ್ಲು. ಅದು ಸಿಂಗಲ್ ಬೆಡ್ರೂಮ್ ಇರುವ ಒಂದು ಸಣ್ಣ ಮನೆ. ಮನೆಯ ಮುಂದೆ ಕಾರ್ ಇರ್ಲಿಲ್ಲ, ಮೂಲೆಯಲ್ಲಿ ನಿಲ್ಲಿಸಿದ್ದ ಬೈಕ್ ಇತ್ತು. ಮನೆಯ ಬಾಗಿಲಲ್ಲೇ ವಿಧವೆಯಾಗಿರುವ ಸುಭಾಷ್ನ ತಾಯಿ ಸಾವಿತ್ರಿ ಸಂತೋಷದಿಂದ ನಿಂತಿದ್ಲು. ನಿಮ್ಮ ಮನೆಗೆ ನನ್ನನ್ನು ಕರ್ಕೊಂಡೋಗದೆ ಯಾರೋ ವಿಧವೆಯ ಮನೆಗೆ ಕರ್ಕೊಂಡ್ಬಂದಿದ್ದೀರಾ? ಯಾರೋ ವಿಧವೆ ಅಲ್ಲ ಸಂಧ್ಯಾ, ಅವರು ನಮ್ಮಮ್ಮ, ನಿನ್ನ ಅತ್ತೆ. ಈ ಮನೆ ಬೇರೆ ಯಾರದೂ ಅಲ್ಲ, ನನ್ನದೇ. ಇನ್ಮುಂದೆ ನಾವು ಜೀವನ ಮಾಡಬೇಕಾಗಿದ್ದು ಇಲ್ಲಿಯೇ. ಹಾಗೆ ಸುಭಾಷ್ ಹೇಳಿದಾಗ ಸಂಧ್ಯನ ಎದೆ ಎರಡಾಯಿತು. ಎದೆಗೆ ಯಾರೋ ಚಾಕುವಿನಿಂದ ಚುಚ್ಚಿದಂತೆ ಆಯಿತು. ಕಣ್ಣೀರಿನಿಂದ, ನೀವು ತಿರುಗಾಡಿದ ಕಾರು?
ಅದು ನಂದಲ್ಲ ಸಂಧ್ಯಾ, ಈ ಮನೆ ಹೇಗೋ ನನ್ನದಲ್ವೋ ಹಾಗೇನೆ ನನ್ ಕೆಲ್ಸ ಕೂಡ ಶಾಶ್ವತವಲ್ಲ. ಹಾಗೆ ಹೇಳಿ ಸಂಧ್ಯನ ಕರ್ಕೊಂಡು ಮನೆಯೊಳಗೆ ಹೋದ. ಸಂಧ್ಯಾ ದುಃಖದಿಂದ, ನಾನು ತೆಗೆದ ಗುಂಡಿಯಲ್ಲಿ ನಾನೇ ಬಿದ್ದೆ. ಅಕ್ಕನ ಜೀವನವನ್ನು ನಾಶ ಮಾಡ್ಬೇಕು ಅಂತ ಹೋಗಿ ನನ್ನ ಕೈಯಿಂದ ನನ್ನ ಜೀವನವನ್ನು ನಾನೇ ನಾಶ ಮಾಡ್ಕೊಂಡೆ. ನನಗೆ ಈ ಶಿಕ್ಷೆ ಬೇಕು. ಹಾಗೆ ಹೇಳಿ ಸುಭಾಷ್ ಜೊತೆ ಎಲ್ಲ ವಿಷಯದಲ್ಲಿ ಕಾಂಪ್ರಮೈಸ್ ಮಾಡ್ಕೊಂಡು ಜೀವನ ಮಾಡ್ತಿದ್ಲು. ಸ್ವಲ್ಪ ದಿನದಲ್ಲೇ ಶ್ರಾವಣಿಗೆ ಒಳ್ಳೆ ಹುಡುಗನ ಜೊತೆ ಮದುವೆಯಾಯಿತು. ರಿಚ್ ಮನೆಯಲ್ಲಿ ರಿಚ್ ಸೊಸೆಯಾಗಿ ಜೀವನವನ್ನು ಮಾಡ್ತಾ ಇದ್ಲು. ಶ್ರೀಮಂತಿಯಾಗಿರುವ ಉಮಾದೇವಿಯ ಮನೆ ಅದು. ಫೋನ್ ತಗೊಂಡು ಹಾಲಿಗೆ ಬಂದ್ರು. ಸುಜಾತ, ಸುಜಾತ ಹಾಗೆ ಅಂತ ತನ್ನ ಮನೆಯಲ್ಲೇ ಕೆಲಸ ಮಾಡ್ತಿರುವ ಮನೆ ಕೆಲಸದ ಆಳನ್ನು ಕರೆದ್ಲು. ಕಿಚನ್ನಿಂದ ಸುಜಾತ ಬಂದ್ಲು. ಹೇಳಿ ಮೇಡಮ್. ಸಮ್ಮರ್ ಬಂತಲ್ವಾ, ಮಜ್ಜಿಗೆನ ತರ್ಬೇಕಾ ಮೇಡಮ್? ನಾನು ಹೇಳದ್ನ ಕೇಳು ಸುಜಾತ. ಹೇಳಿ ಮೇಡಮ್. ಸ್ವಿಮ್ಮಿಂಗ್ ಪೂಲ್ನೆಲ್ಲ ಕ್ಲೀನ್ ಮಾಡಿ ಅದರಲ್ಲಿ ನೀರನ್ನು ತುಂಬಿಸು. ನಾಳೆಯಿಂದ ನಾನು ಸರ್ ಸ್ವಿಮ್ಮಿಂಗ್ ಮಾಡಬೇಕು. ಮೇಡಮ್, ಸ್ವಿಮ್ಮಿಂಗ್ ಪೂಲ್ನ ಕ್ಲೀನ್ ಮಾಡೋದು ಅಂದ್ರೆ ಕಷ್ಟ ಏನೂ ಇಲ್ಲ. ಆದ್ರೆ ಅದಕ್ಕೆ ನೀರಾಕ್ಬೇಕಂದ್ರೆ ತುಂಬಾ ದೊಡ್ಡ ಮಟ್ಟದಲ್ಲಿ ನೀರ್ ಬೇಕು ಮೇಡಮ್. ಅದಕ್ಕೆ ಯಾಕೆ ಸುಜಾತ ನೀನು ಅಷ್ಟು ಕಷ್ಟಪಡ್ತಿದ್ದೀಯಾ? ಅದಕ್ಕೆ ನೀರ್ ತುಂಬಿಸೋರಿಗೆ ಹೇಳು ಅಂತ ಹೇಳ್ದೆ ತಾನೇ? ನಾನು ಹೇಳಲಿಲ್ಲ ಮೇಡಮ್. ಯಾಕೆ ಹೇಳಲಿಲ್ಲ? ಅಷ್ಟೊಂದು ಮರುವು ಇರಬಾರ್ದು ತಾನೇ? ಅದನ್ನ ಚೆನ್ನಾಗಿ ಕ್ಲೀನ್ ಮಾಡಿ ಅದರಲ್ಲಿ ನೀರನ್ನು ತುಂಬಿಸು. ನಾನಿವಾಗ ಸ್ಕೂಲಿಗೆ ಹೋಗ್ತೀನಿ, ಬರುವಾಗ ಸ್ವಿಮ್ಮಿಂಗ್ ಪೂಲಲ್ಲಿ ನೀಟಾಗಿರುವ ನೀರು ತುಂಬಿರ್ಬೇಕು. ಆಯ್ತು ಮೇಡಮ್. ನಾನು ಕೊಟ್ಟಿರುವ ರೆಕಾರ್ಡ್ಸ್ನ ಕಾರಲ್ಲಿಟ್ಟ? ಇಟ್ಟೆ ಮೇಡಮ್. ಸರಿ ಹೋಗು, ಹೇಳಿದ ಕೆಲಸ ಮಾಡು. ಸರ್ ಎದ್ಮೇಲೆ ಸ್ಕೂಲಿಗೆ ಬರ್ಲಿಕ್ಕೇಳು. ಏನಾದ್ರೂ ಎಮರ್ಜೆನ್ಸಿ ಇದ್ರೆ ಕಾಲ್ ಮಾಡು. ಹೇಳ್ತೀನಿ ಮೇಡಮ್. ಹೀಗೆ ಸುಜಾತ ಹೇಳಿದ ತಕ್ಷಣ ಉಮಾದೇವಿ ಹೊರಟು ಹೋದ್ಲು. ಸುಜಾತ ಮಾತ್ರ ತನ್ನಷ್ಟಕ್ಕೆ ತಾನೇ, ಸ್ಕೂಲೇನು 10 ಕಿಲೋಮೀಟರ್ ದೂರದಲ್ಲಿದೆಯಾ? ಇಲ್ಲೇ 10 ಹೆಜ್ಜೆ ಇಟ್ರೆ ಸಾಕು, ನಡ್ಕೊಂಡೋದ್ರೆ ಏನಾಗುತ್ತೆ? ನಮ್ಮ ಮೇಡಮ್ಗೆ ಮಾತ್ರ ಕಾರ್ ಬೇಕೇ ಬೇಕು. ಏನಾದ್ರೂ ರಿಚ್ ಉಮಾದೇವಿ ಅಲ್ವಾ, ಆ ದುರಂಕಾರ ಇದ್ದೇ ಇರುತ್ತೆ. ಹಾಗೆ ಹೇಳಿ ಕಿಚನ್ ಒಳಗೆ ಬಂದ್ಲು. ಅದೊಂದು ಪ್ರೈವೇಟ್ ಶಾಲೆ, ದೊಡ್ಡ ಶಾಲೆ. ಆ ಊರಿನಲ್ಲಿ ಬೇರೆ ಸ್ಕೂಲುಗಳಿಗಿಂತ ಈ ಸ್ಕೂಲಿಗೆ ಬೆಸ್ಟ್ ಸ್ಕೂಲ್ ಎನ್ನುವ ಹೆಸರಿತ್ತು. ಉಮಾದೇವಿ ಕ್ಲಾಸಿಗೆ ಹೋಗ್ತಾ ಇದ್ದಂತೆ ಸ್ಟೂಡೆಂಟ್ಸ್ ಎಲ್ಲ ಎದ್ದು ಗುಡ್ ಮಾರ್ನಿಂಗ್ ಹೇಳಿದ್ರು. ಗುಡ್ ಮಾರ್ನಿಂಗ್ ಸ್ಟೂಡೆಂಟ್ಸ್, ಇವತ್ತು ನಿಮ್ ಕ್ಲಾಸ್ ಟೀಚರ್ ಬಂದಿಲ್ಲ, ಸೊ ನಿಮ್ಗೆ ಇವತ್ತು ನಾನ್ ಕ್ಲಾಸ್ ತಗೋತೀನಿ. ಹಾಗೆ ಹೇಳಿದ ತಕ್ಷಣ ಸ್ಟೂಡೆಂಟ್ಸ್ ಮುಖ ಎಲ್ಲ ಡೆಲ್ ಆಯ್ತು. ಅವರನ್ನು ನೋಡಿ, ಅದಕ್ಕೆ ಅಂತ ಪಾಠ ಮಾಡಲ್ಲ. ಹಾಗೆ ಹೇಳಿದ ತಕ್ಷಣ ಮಕ್ಕಳ ಮುಖದಲ್ಲಿ ಸ್ವಲ್ಪ ನಗು ಬಂತು. ಅದನ್ನು ನೋಡಿ ಉಮಾದೇವಿಗೆ ಕೂಡ ನಗು ಬಂತು. ನಾವು ನಮ್ಮ ಶಾಲೆ ಬಗ್ಗೆ ಮಾತಾಡೋಣ. ಹಾಗೆ ಹೇಳಿದ ತಕ್ಷಣ ಮಕ್ಕಳ ಮುಖದಲ್ಲಿ ಸಂತೋಷ ಕಂಡಿತು. ಆಗ ಪಕ್ಕದ ಕ್ಲಾಸಿನ ಟೀಚರ್ ಅಂಜಲಿ ಆ ಕ್ಲಾಸಿಗೆ ಬಂದ್ರು. ಉಮಾದೇವಿನ ನೋಡಿದ್ರು. What happen ma'am?
Nothing Anjali, you can go. ಹಾಗೆ ಹೇಳಿದ ತಕ್ಷಣ ಅಂಜಲಿ ಅಲ್ಲಿಂದ ಹೊರಟೋದ್ರು. ಡಿಯರ್ ಸ್ಟೂಡೆಂಟ್ಸ್, ಇವಾಗ ಹೇಳಿ, ನಮ್ಮ ಸ್ಕೂಲಲ್ಲಿ ನಿಮ್ಗೆ ಏನೆಲ್ಲ ಇಷ್ಟ ಆಯ್ತು? ಹೊರಗಿನವರು ನಮ್ಮ ಸ್ಕೂಲಿನ ಬಗ್ಗೆ ಕೇಳಿದ್ರೆ ಏನ್ ಹೇಳ್ತೀರಾ? Girls first. Malavi, stand up. ಆಗ ಮಾಲವಿ ಎದ್ದು ನಿಂತು, ಮೇಡಮ್, ನನಗೆ ಈ ಸ್ಕೂಲ್ ಯಾಕೆ ಇಷ್ಟ ಆಯ್ತು ಅಂದ್ರೆ ಇಲ್ಲಿ ಯಾವ ಪ್ರಾಬ್ಲಮ್ಮೂ ಇಲ್ಲ. ಲೈಕ್ ಮನೇಲಿರುವ ಫೀಲಿಂಗ್ ಇದೆ. ಸ್ಪೆಷಲಿ ಇವಾಗ ಇಲ್ಲಿ ಸಮ್ಮರ್ ನಡೀತಿದೆ, ವಾಟರ್ ಪ್ರಾಬ್ಲಮ್ ತುಂಬಾ ಇದೆ, ವಾಟರ್ಗೋಸ್ಕರ ವಲಸೆ ಹೋಗ್ತಿದ್ದಾರೆ ಅನ್ನುವ ನ್ಯೂಸ್ ಕೂಡ ಗೊತ್ತಾಯ್ತು. ಆದ್ರೆ ನಮಗೆ ಈ ಸ್ಕೂಲಲ್ಲಿ ಆ ರೀತಿ ಪ್ರಾಬ್ಲಮ್ ಬಾರದ ಹಾಗೆ ನೀವು ನೋಡ್ಕೋತಿದ್ದೀರಾ, ಅದು ನಂಗೆ ಇಷ್ಟ ಆಯ್ತು. ಹಾಗೆ ಹೇಳಿದಾಗ ಎಲ್ಲರೂ ಕ್ಲಾಪ್ಸ್ ಮಾಡಿದ್ರು. ಉಮಾದೇವಿ ಕೂಡ ತುಂಬಾ ಹ್ಯಾಪಿಯಾಗಿ ಫೀಲ್ ಮಾಡಿದ್ರು. ಆ ನಂತರ ಗೀತಾ ಎದ್ದು ತನ್ನ ಇಷ್ಟವನ್ನು ಹೇಳಿದ್ಲು. ಆ ನಂತರ ಕಿಶೋರ್, ಹೀಗೆ ಎಲ್ಲರೂ ಅವರವರ ಇಷ್ಟವನ್ನು ಹೇಳಿದ್ರು. ಎಲ್ಲರೂ ಕ್ಲಾಪ್ಸ್ ಅನ್ನು ಮಾಡಿದ್ರು. ಹೀಗೆ ಬೆಲ್ ಕೂಡ ಆಯ್ತು. ಉಮಾದೇವಿ ಅಲ್ಲಿಂದ ಹೊರಟೋದ್ರು. ಹೀಗೆ ಈವ್ನಿಂಗ್ ತನಕ ಕ್ಲಾಸ್ನ ತಗೊಂಡ್ರು. ಉಮಾದೇವಿ ಮನೆಗೆ ಬಂದ್ರು. ಸ್ವಿಮ್ ಮಾಡಿ ರಿಲ್ಯಾಕ್ಸ್ ಆಗಿ ಬರ್ಬೇಕು ಹಾಗೆ ಹೇಳಿ ಸ್ವಿಮ್ಮಿಂಗ್ ಪೂಲ್ ಹತ್ರ ಬಂದ್ಲು. ನೋ ವಾಟರ್, ಖಾಲಿಯಾಗಿ ಇತ್ತು. ಉಮಾದೇವಿಗೆ ಕೋಪ ಬಂತು. ಜೋರಾಗಿ ಸುಜಾತಾ ಅಂತ ಕಿರ್ಚಿದ್ರು. ಭಯದಿಂದ ಸುಜಾತ ಬಂದ್ರು. ಕೋಪದಿಂದ, ಏಯ್, ನಾನ್ ಹೇಳಿದ್ದೇನು, ನೀನ್ ಮಾಡಿದ್ದೇನು? ಮೇಡಮ್, ನೀವು ಹೇಳಿದ ಹಾಗೆ ಸ್ವಿಮ್ಮಿಂಗ್ ಪೂಲ್ನ ಕ್ಲೀನ್ ಮಾಡಿ ಬೋರ್ನ ಆನ್ ಮಾಡ್ದೆ, ಆದ್ರೆ ಅದ್ರಲ್ಲಿ ನೀರ್ ಬಂದಿಲ್ಲ. ಸರಿಗೆ ಹೇಳ್ದೆ, ಸರ್ ನಿಮ್ಗೆ ಕಾಲ್ ಮಾಡಿದ್ರು, ಆದ್ರೆ ನೀವು ಕಾಲ್ನ ಪಿಕ್ ಮಾಡಿಲ್ಲ. ಯಾರೋ ವಾಟರ್ ಮ್ಯಾನ್ನ ಕರೆದು ಸರ್ ಹೇಳಿದ್ರು. ಅವರು ಏನ್ ಹೇಳಿದ್ರು? ನಮ್ಮ ಬೋರ್ವೆಲ್ ಹಾಳಾಗಿದೆ, ಅದ್ರಲ್ಲಿ ನೀರ್ ಬರಲ್ಲ ಅಂತ ಹೇಳಿದ್ರು. ಆ ಮಾತು ಕೇಳಿ ಉಮಾದೇವಿಗೆ ಏನ್ ಮಾಡ್ಬೇಕು ಅಂತನೇ ಗೊತ್ತಾಗ್ಲಿಲ್ಲ. ಆಗ ಉಮಾದೇವಿಗೆ ತಮ್ಮ ಶಾಲೆಯಲ್ಲಿ ಕೆಲಸ ಮಾಡುವ ವಾಟರ್ ಮ್ಯಾನ್ ನೆನಪಾಗಿ ಅವರಿಗೆ ಕಾಲ್ ಮಾಡಿ ಕರೆದ್ರು. ಹೇಳಿ ಮೇಡಮ್. ಆಗ ಉಮಾದೇವಿ ಎಲ್ಲ ವಿಚಾರವನ್ನು ಹೇಳಿದ್ರು. ಹಣವನ್ನು ಕೂಡ ಕೊಟ್ರು. ಆಗ ವಿವೇಕ್ ಏನು ಮಾತನಾಡದೆ ಸ್ಕೂಲ್ ಕನೆಕ್ಷನ್ ಅನ್ನು ಕ್ಲೋಸ್ ಮಾಡಿ ಆ ವಾಟರನ್ನು ಉಮಾದೇವಿ ಮನೆಗೆ ಬಿಟ್ರು. ಆಗ ಉಮಾದೇವಿಯ ಮನೆಯಲ್ಲಿ ವಾಟರ್ ಪ್ರಾಬ್ಲಮ್ ಇರ್ಲಿಲ್ಲ, ಹಾಯಾಗಿ ಸ್ವಿಮ್ಮಿಂಗ್ ಮಾಡ್ತಿದ್ರು. 2 ದಿನಗಳು ಕಳೆದ ನಂತರ ಶಾಲೆಯಲ್ಲಿ ವಾಟರ್ ಪ್ರಾಬ್ಲಮ್ ಆರಂಭವಾಯಿತು. ಸರಿ ಮಾಡ್ತಾರೆ ಅಂತ ಸ್ಟೂಡೆಂಟ್ಸ್ 2 ದಿನ ತಡ್ಕೊಂಡು ಸುಮ್ನೇನೆ ಇದ್ರು. ಒಂದು ದಿನ ಗೀತಾ ಮತ್ತು ಮಾನವಿ ಕುಡಿಯುವ ನೀರಿನ ಹತ್ರ ಹೋಗಿ ನೋಡಿದ್ರು. ಅಲ್ಲಿ ನೀರೇ ಬರ್ಲಿಲ್ಲ. ವಾಶ್ರೂಮಿಗೆ ಹೋಗಿ ನೋಡಿದ್ರು, ಅಲ್ಲಿ ಕೂಡ ನೋ ವಾಟರ್. ಏನೇ ಇದು, ನಮ್ಮ ಸ್ಕೂಲಲ್ಲಿ ವಾಟರ್ ಪ್ರಾಬ್ಲಮ್ ಇಲ್ಲ ಅಂತ ಮೊನ್ನೆ ಅಷ್ಟೇ ಹೇಳಿದ್ದು, ಅಷ್ಟರಲ್ಲಿ ನಮ್ಮಲ್ಲೂ ಕೂಡ ವಾಟರ್ ಪ್ರಾಬ್ಲಮ್ ಆರಂಭವಾಗಿದೆ. ಸರಿ ಸರಿ ಮಾಡ್ತಾರೆ ಅಂತ ನೋಡಿದ್ರೆ ಪ್ರಿನ್ಸಿಪಲ್ ಮೇಡಮ್ ಏನೂ ಕೂಡ ಹೇಳಲಿಲ್ಲ. ಹೌದೇ ಗೀತಾ, ಮೊದ್ಲೇ ಬೇಸಿಗೆ ಕಾಲ, ಕುಡಿಯಕ್ಕೆ ನೀರ್ ಕೂಡ ಇಲ್ಲ, ತುಂಬಾನೇ ದಾಹ ಆಗ್ತಿದೆ. ವಾಶ್ರೂಮಿಗೆ ಹೋಗೋಣ ಅಂತ ನೋಡಿದ್ರೆ ಕೂಡ ಬೇಜಾರಾಗ್ತದೆ. ಬಾ ಮೇಡಮ್ನ ಹೋಗಿ ನೋಡಿ ಬರೋಣ. ಹೀಗೆ ಮಾನವಿ ಮತ್ತು ಗೀತಾ ಉಮಾದೇವಿಯವರ ಚೇಂಬರಿಗೆ ಹೋದ್ರು. ಅವರನ್ನು ನೋಡಿ, ಏನು ಇಬ್ರು ಸೇರಿ ಇಲ್ಲಿಗ್ ಬಂದಿದ್ದೀರಾ?
ಮೇಡಮ್, ಒಂದು ವಾರದಿಂದ ನೀರು ಸರಿಯಾಗಿ ಬರ್ತಾ ಇಲ್ಲ, ನೀವು ಗಮನಿಸಿದ್ರಾ? ವಾಶ್ರೂಮಿಗೆ ಹೋಗ್ಬೇಕಾದ್ರೆ ತುಂಬಾ ಕಷ್ಟ ಆಗ್ತಿದೆ ಮೇಡಮ್. ಹೌದು ಮಾನವಿ, ನಮಗೆ ವಾಟರ್ ಪ್ರಾಬ್ಲಮ್ ಬಂದಿದೆ. ನಮ್ಮ ಬೋರ್ವೆಲಲ್ಲಿ ನೀರು ಕೂಡ ಖಾಲಿಯಾಗಿದೆ. ವಾಟರ್ ಸಪ್ಲೈಯಿಂದ ಬರ್ಬೇಕಾದ ನೀರು ಕೂಡ ಬಂದಿಲ್ಲ. ಏನ್ ಮಾಡೋದು ಅಂತ ಹೇಳಿ. ಸರಿ ಹೋಗ್ಲಿ, ಮಕ್ಕಳಿಗೋಸ್ಕರ ನೀರನ್ನು ತಗೋಬರೋಣ ಅಂತ ಯೋಚನೆ ಮಾಡಿದ್ರೆ ನೋ ವಾಟರ್ ಮೇಡಮ್ ಅಂತ ಹೇಳ್ತಾರೆ. ನನ್ನ ಏನ್ ಮಾಡ್ಬೇಕು ಅಂತ ಹೇಳ್ತೀರಾ? ಹೀಗೆ ಇದ್ರೆ ಹೇಗೆ ಮೇಡಮ್? ನಾನು ಅದೇ ಯೋಚನೆ ಮಾಡ್ತಾ ಇದ್ದೀನಿ ಮಾನವಿ. ಎಲ್ರೂ ನೀರ್ ತಂದ್ರೆ ಅದೇ ಬೆಟರ್. ಸಮ್ಮರ್ ಟೈಮಲ್ಲಿ ನಾವೆಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು. ಹಾಗಾದ್ರೆ ಒಂದ್ಸಲ ವಾಟರ್ ಸಪ್ಲೈ ಆಗುವ ಪೈಪ್ ಹತ್ರ ಹೋಗಿ ನೋಡೋಣ, ಅಲ್ಲೇನಾದ್ರೂ ಪ್ರಾಬ್ಲಮ್ ಆಗಿದ್ಯಾ ಅಂತ. ಹಾಗೆ ಹೇಳಿದಾಗ ಉಮಾದೇವಿ ಗೊಂದಲ ಪಡ್ತಾ ಇದ್ಲು. ಅದನ್ನು ಕೂಡ ಸ್ಟೂಡೆಂಟ್ಸ್ ಗಮನಿಸಿದ್ರು. ಕೋಪದಿಂದ, ಅದ್ನೆಲ್ಲ ನೀವೇನು ಚೆಕ್ ಮಾಡ್ಬೇಕಾದ ಅವಶ್ಯಕತೆ ಇಲ್ಲ, ನಾನಿದ್ದೀನಲ್ವಾ, ನೀವು ಕ್ಲಾಸ್ ರೂಮಿಗೆ ಹೋಗಿ ಗೋ. ನಿಮಗೆ ಕೂಡ ವಾಟರ್ ಪ್ರಾಬ್ಲಮ್ ಇದೆಯಾ ಮೇಡಮ್? ಇದೇ ಮಾನವಿ, ಸ್ಕೂಲಿಗೆ ಬಂದಿದೆ ಅಂತ ಹೇಳಿದ್ರೆ ಪಕ್ಕದಲ್ಲಿರುವ ಮನೆಗೆ ಕೂಡ ಬರುತ್ತೆ ತಾನೆ. ಸ್ಟೋರ್ ಮಾಡಿರುವ ನೀರ್ನ ಯೂಸ್ ಮಾಡ್ತಿದ್ದೀವಿ. ಮನೆಯಿಂದ ನೀರ್ ತರುವ ಪ್ರಯತ್ನವನ್ನು ಮಾಡಿ ಹೋಗಿ. ಹೀಗೆ ಹೇಳಿದ ಟೀಚರ್ ಮಾತನ್ನು ನಂಬಬೇಕಾ ಬೇಡ್ವಾ ಅಂತ ಮಕ್ಕಳಿಬ್ಬರು ಗೊಂದಲದಿಂದ ನೋಡ್ತಾ ಇದ್ರು. ಆ ನಂತರ ಉಮಾದೇವಿಯ ರೂಮಿಂದ ಹೊರಗೆ ಬಂದು ಶಾಲೆಯ ಹೊರಗಡೆ ಬರ್ತಾ ಇರುವಾಗ, ಗೀತಾ, ಒಂದ್ಸಲ ಪೈಪ್ಲೈನ್ನ ಚೆಕ್ ಮಾಡಿ ವಾಟರ್ ಸಪ್ಲೈನ ಚೆಕ್ ಮಾಡಿ ಬರೋಣ. ಸರಿ ಬಾ. ನೋಡಿದಾಗ ಶಾಲೆಯ ಪೈಪ್ಲೈನ್ ವಾಲ್ ಆಫಲ್ಲೇ ಇತ್ತು, ಲಾಕ್ ಕೂಡ ಆಗಿತ್ತು. ಇದು ಬೇಕು ಅಂತ ಮಾಡಿರೋದು ಅಂತ ಮಾನವಿ ಮತ್ತು ಗೀತಾ ಅರ್ಥ ಮಾಡ್ಕೊಂಡ್ರು. ಇದು ಯಾರು ಮಾಡಿದ್ರೋ ಅವರಿಗೆ ಕೂಡ ನಾವು ಬುದ್ಧಿ ಕಲಿಸ್ಬೇಕು, ಅವಾಗ್ಲೇ ಅವ್ರಿಗೂ ನಮ್ಮ ಕಷ್ಟ ಅರ್ಥ ಆಗೋದು. ದೇವರು ಇದ್ದಾರೆ ಗೀತಾ, ಅವರು ಮೇಲೆಯಿಂದ ನೋಡ್ತಾರೆ, ಇದನ್ನೆಲ್ಲ ನೋಡ್ತಾನೇ ಇರ್ತಾರೆ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ರು. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಉಮಾದೇವಿಯ ಮನೆಯಲ್ಲಿ ವಾಟರ್ ಎಲ್ಲ ಖಾಲಿಯಾಗಿ ವಾಟರ್ ಸಪ್ಲೈ ನಿಂತು ಹೋಗಿದೆ ಅಂತ ಉಮಾದೇವಿ ತುಂಬಾನೇ ಬೇಜಾರ್ ಮಾಡ್ತಿದ್ಲು. ಆಗ ಉಮಾದೇವಿ, ಒಂದು ವಾರದಿಂದ ಮನೆಯಲ್ಲಿ ನೀರಿಲ್ಲ ಅಂತ ನಾನು ದುಃಖ ಪಡ್ತಾ ಇದ್ದೀನಿ. ಆದ್ರೆ ಮಕ್ಕಳು ಎಷ್ಟೋ ದಿನದಿಂದ ನೀರಿಲ್ದೆ ಎಷ್ಟು ಕಷ್ಟಪಟ್ಟಿರ್ತಾರೆ, ಹೇಗೆ ಊಟ ಮಾಡಿರ್ತಾರೆ, ನೆನ್ಸ್ಕೊಂಡ್ರೆ ತುಂಬಾ ಬೇಜಾರಾಗ್ತಿದೆ. ಇಲ್ಲ ಇಲ್ಲ, ಹೇಗಾದ್ರೂ ಮಾಡಿ ಮಕ್ಕಳಿಗೆ ನೀರನ್ನು ಒದಗಿಸಿಕೊಡ್ಬೇಕು. ಹಣ ಇರುವ ದುರಂಕಾರದಲ್ಲಿ ಶಾಲೆಯ ಮಕ್ಕಳಿಗೆ ಮೋಸ ಮಾಡ್ದೆ. ಹೇಗಾದ್ರೂ ಹಣ ಖರ್ಚು ಮಾಡಿ ನೀರಿನ ವ್ಯವಸ್ಥೆಯನ್ನು ಸರಿಪಡಿಸ್ಬೇಕು. ಹಾಗೆ ಹೇಳಿ ವಿವೇಕ್ನ ಕರೆದು ತಾನು ಮಾಡಿದ ತಪ್ಪನ್ನು ತಿದ್ದಿಕೊಂಡ್ರು. ತುಂಬಾ ಸಂತೋಷ ಮೇಡಮ್. ಹಾಗೆ ಹೇಳಿದಾಗ ವಿವೇಕ್ ಶಾಲೆಗೆ ಹೋಗಿ ಶಾಲೆಯ ಪೈಪ್ಲೈನ್ ಅನ್ನು ಆನ್ ಮಾಡಿದ್ರು. ನೀರು ಬಂತು. ಶಾಲೆಗೆ ಮತ್ತೆ ಪುನಃ ನೀರು ಕೂಡ ಚೆನ್ನಾಗಿ ಬಂತು. ಎಲ್ಲರೂ ಸಂತೋಷದಲ್ಲಿ ಇದ್ರು. ಉಮಾದೇವಿ ಕೂಡ ತನ್ನ ಶ್ರೀಮಂತಿಕೆಯನ್ನು ಬಿಟ್ಟು ಮಕ್ಕಳ ಜೊತೆ ಚೆನ್ನಾಗಿ ಬೆರೆತ್ರು. ಹೀಗೆ ಎಲ್ಲರೂ ತುಂಬಾ ಸಂತೋಷವಾಗಿ ಇದ್ರು.